ಹಾಯ್, ಹಲೋ, ನಮಸ್ಕಾರಗಳು. Welcome back to Shwetha vlogs Kannada. ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ, ಇವತ್ತಿನ ವಿಷಯ ಬಂದು ನಾವು ಬಳಸುವಂಥದ್ದು ರೆಡಿಮೇಡ್ ದೋಸೆ ಹಿಟ್ಟಿನ ಬಗ್ಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆ ಅಂತ ಹೇಳಿದ್ರೆ, ಈಗಿನ ಬ್ಯುಸಿ ಶೆಡ್ಯೂಲ್ ಏನಿರುತ್ತೆ, ನಾವು ಇವೆಲ್ಲರೂ ಇಬ್ಬರು ಆಫೀಸಿಗೆ ಹೊಟ್ಟೋಗಿರ್ತೀವಿ, ಇನ್ನು ಅಲ್ಲಿಂದ ಬರೋದು ಲೇಟಾಗಿರುತ್ತೆ. ಇನ್ನು ಡೈಲಿ ರೈಸ್ ತಿಂದು ಬೇಜಾರಾಗಿರುತ್ತೆ, ನಾಳೆ ದೋಸೆ ಮಾಡ್ಕೊಳ್ಳೋಣ ಅಂತ ಏನು ಮಾಡ್ತೀವಿ, ಒಂದು ರೆಡಿಮೇಡ್ ಹಿಟ್ಟನ್ನ ತಂದು ದೋಸೆ ಮಾಡ್ಕೋತೀವಿ. ದಯವಿಟ್ಟು ಈ ಥರ ಕೆಲಸನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಸರಿ ನಾವೇ ಮನೇಲಿ ಮಾಡಿರೋ ಅಂಥ ದೋಸೆ ಹಿಟ್ಟೆ ಒಂದಿನ ಎರಡು ದಿನ ಫ್ರಿಜ್ಜಲ್ಲಿ ಇಟ್ಟರೆ ನೆಕ್ಸ್ಟ್ ಡೇ ಅದು ಸ್ವಲ್ಪ ಹುಳಿ ಬಂದಂಗೆ ಆಗಿರುತ್ತೆ. ನಾವು ಅದನ್ನು ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ಆರೋಗ್ಯ ಕೂಡ ತುಂಬ ಹದಗೆಡೋ ಚಾನ್ಸಸ್ ಇರುತ್ತೆ. ನಾವು ಅವತ್ತು ಏನು ನಮ್ಮ ಖುಷಿಗೆ ತಿಂದ್ಬಿಡ್ತೀವಿ ನಾವು, ಬಟ್ ನಮ್ಮ ಒಂದು ವಾರ ಆಗಲಿ 15 ದಿನ ಆದಮೇಲೆ ಅದರ ರಿಸಲ್ಟ್ ಕೂಡ ನಮಗೆ ಗೊತ್ತಾಗತ್ತೆ, ಯಾವ ಥರ ನಮ್ಮ ಆರೋಗ್ಯ ಹದಗೆಡ್ತಿದೆ ಅಂತ ಹೇಳಿ. ದಯವಿಟ್ಟು ಯಾರೂ ಇನ್ನು ಮುಂದೆ ಈ ಥರ ದೋಸೆ ಹಿಟ್ಟನ್ನ ಬಳಸೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ನೀವು ಬಳಸಿದ್ರೂ ಕೂಡ ಏನು ಅಂತ ಹೇಳಿದ್ರೆ, ನೀವು ಅವತ್ತು ತೊಗೊಂಡು ಬಂದು ಅವತ್ತೇ ಮಾಡಿಕೊಂಡು ತಿನ್ಕೋಬೇಡಿ. ಈ ಮಿಕ್ತು ಅಂತ ಹೇಳಿ ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಇದನ್ನು ಉಪಯೋಗಿಸ್ಬೇಡಿ ಅಂತ ಹೇಳ್ತಾ ಇರ್ತೀನಿ. ಇನ್ನು ಇದಾದಮೇಲೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಹಾಗೆ ಕಮೆಂಟ್ ಕೂಡ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತಾ, ಇನ್ನು ಒಳ್ಳೆ ಒಳ್ಳೆ ಈ ಥರ ಒಂದು ವಿಷಯಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.